ಕುಮಟಾ ತಾಲೂಕಿನ ಹೊಳೆಗದ್ದೆಯ ಹವ್ಯಕ ಸಭಾಭವನದಲ್ಲಿ ಇತ್ತೀಚೆಗೆ ನಿಧನರಾದ ಖ್ಯಾತ ವೈದ್ಯ ಡಾಕ್ಟರ್ ಅನಿಲ್ ಹೆಗಡೆ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಡಾಕ್ಟರ್ ಅನಿಲ್ ಹೆಗಡೆ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ ಮೌನಾಚರಣೆ ಮಾಡಿದ ಗಣ್ಯರು ವೈದ್ಯರ ಸೇವೆಯ ಬಗ್ಗೆ ತಿಳಿಸಿದರು. ವೈದ್ಯಕೀಯ ಕ್ಷೇತ್ರದ ರತ್ನದಂತಿದ್ದ ಡಾಕ್ಟರ್ ಅನಿಲ್ ಹೆಗಡೆ ಅವರ ನಿಧನ ಗ್ರಾಮೀಣ ಭಾಗದವರಿಗಂತೂ ಬರಸಿಡಿಲು ಬಡಿದಂತಾಗಿದೆ. ಖ್ಯಾತ ವೈದ್ಯರಾಗಿದ್ದವರು ಸಮಾಜ ಸೇವಕ, ಶೈಕ್ಷಣಿಕ ಸೇವೆ, ವಿವಿಧ ಸಾಂಸ್ಕೃತಿಕ ಸಂಘಟನೆಯ ಮುಖ್ಯಸ್ಥರಾಗಿದ್ದ ಅನಿಲ್ ಹೆಗಡೆ ಅವರ ನಿಧನ ಸಮಾಜಕ್ಕೆ ತುಂಬಲಾರದ ನಷ್ಟ ಎಂದು ಅನೇಕ ಗಣ್ಯರು ಕಂಬನಿ ಮಿಡಿದರು. ಡಾಕ್ಟರ್ ಹೆಗಡೆ ಅವರು ಸಂಗೀತ, ಯೋಗ, ಕ್ರೀಡೆ ಇತ್ಯಾದಿ ಕ್ಷೇತ್ರದ ಅಭಿವೃದ್ಧಿಯಲ್ಲೂ ಗಣನೀಯ ಸೇವೆ ನೀಡಿದ್ದರು. ಇವರನ್ನು ಸಮಾಜ ಕಳೆದುಕೊಂಡಿರುವುದು ಮರೆಯಲಾರದ ವಿಷಯ ಎಂದು ಪ್ರೊಫೆಸರ್ ವಿಡಿ ಭಟ್ ತಿಳಿಸಿದರು.
ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ನಿಜವಾದಂಥ ಶ್ರದ್ಧಾಂಜಲಿಯಾಗಿದೆ. ಆ ಥರ ಅವರ ಒಳ್ಳೆಯ ಗುಣಗಳನ್ನು ನಾವು ಅಳವಡಿಸಿಕೊಳ್ಳುವ, ತನ್ಮೂಲಕವಾಗಿ ಅವರಿಗೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವ ಅಂತೇಳಿ ನಾನು ಹೇಳ್ತಾ ಇದ್ದೇನೆ. ಅದೇ ಥರವಾಗಿ ಅವರಿಗೆ ಪುಣ್ಯಲೋಕ ಪ್ರಾಪ್ತಿಗಾಗಿ ಅವರ ಮಕ್ಕಳು ಈಗಾಗಲೇ ಧಾರ್ಮಿಕವಾಗಿ ಯಾವ್ಯಾವ ಕಾರ್ಯಕ್ರಮಗಳನ್ನು ಮಾಡಬೇಕೋ ಆ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಿಂದಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಆರೈಕೆಯಿಂದಾಗಿ ಅವರಿಗೆ ಪುಣ್ಯಲೋಕ ಪ್ರಾಪ್ತಿಯಾಗಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥಿಸ್ತಾ ನನ್ನ ನುಡಿ ನಮನವನ್ನು ಅವರಿಗೆ ಸಲ್ಲಿಸ್ತಾ ಇದ್ದೇನೆ.
ಸಭೆಯಲ್ಲಿ ಹವ್ಯಕ ಸಂಘದ ಅಧ್ಯಕ್ಷ ಕೆಪಿ ಹೆಗಡೆ, ಉಪಾಧ್ಯಕ್ಷರಾದ ಎನ್ವಿ ಹೆಗಡೆ, ಪ್ರೊಫೆಸರ್ ವಿಡಿ ಭಟ್, ಭಾರತೀಯ ಏರ್ಫೋರ್ಸ್ ನಿವೃತ್ತ ಅಧಿಕಾರಿ ಗಣೇಶ್ ಶಾಸ್ತ್ರಿ, ಶ್ರೀ ಲಕ್ಷ್ಮೀ ನರಸಿಂಹ ದೇವಾಲಯದ ಧರ್ಮದರ್ಶಿ ವಿಎಸ್ ಹೆಗಡೆ, ತರಂಗ ಇಲೆಕ್ಟ್ರಾನಿಕ್ನ ವಸಂತ್ ಭಟ್, ಶ್ರೀ ರಾಮಚಂದ್ರಾಪುರ ಮಠದ ವಲಯಾಧ್ಯಕ್ಷೆ ಮಹಾದೇವಿ ಭಟ್, ತಾಲೂಕ್ ಪಂಚಾಯಿತಿ ಮಾಜಿ ಸದಸ್ಯೆ ವೀಣಾ ಭಟ್ ಮತ್ತಿತರರು ಡಾಕ್ಟರ್ ಅನಿಲ್ ಹೆಗಡೆ ಅವರು ಸಮಾಜಕ್ಕೆ ನೀಡಿದ ಕೊಡುಗೆ ಬಗ್ಗೆ ತಿಳಿಸಿದರು. Canara plus news, Kumta.